ಎಸ್ ವೀಕ್ಷಕರೇ ನಮಸ್ಕಾರ, ನಾನು ಹರ್ಷಿತ್ ಕೋಟ್ಯಾನ್. ಇನ್ಮೇಲೆ ಒನ್ ಡೇ ಒನ್ ಟಾಕ್ ಎಂಬ ವಿಶಿಷ್ಟ ಪ್ರೋಗ್ರಾಮನ್ನು ಮಾಡೋಣ ಅಂತ. ಅಂದರೆ ವಿಶಿಷ್ಟ ಅಂದರೆ ಏನೂ ಇಲ್ಲ, ಪ್ರತಿದಿನ ಹೊಸ ಹೊಸ ವಿಷಯದ ಬಗ್ಗೆ ಮಾತಾಡೋಣ. ಅಂದರೆ ಪ್ರೆಸೆಂಟಾಗಿ ನಡೀತಿರೋದು ವಿಷಯ ಬಗ್ಗೆ ಇನ್ಮೇಲೆ ಮಾತಾಡೋಣ ಅಂತ ಸ್ವಲ್ಪ ಸ್ವಲ್ಪ ಹಂಗೆ ಪ್ರಾಕ್ಟೀಸ್ ಮಾಡ್ತಿದ್ದೀನಿ. ಇವಾಗ ಸ್ವಲ್ಪ ಮುಂದುವರಿತಿದ್ದೀನಿ ಅಷ್ಟೇ. ಇವಾಗ ಪ್ರೆಸೆಂಟ್ ಇರೋದಂದರೆ ವಿಷಯ ಅಂದರೆ ಆ್ಯಂಕರ್ ಅನುಶ್ರೀಯವರ ಮದುವೆ ವಿಷಯ. ಆ್ಯಂಕರ್ ಅನುಶ್ರೀಯವರ ಮದುವೆ ಮೊನ್ನೆ ತಾನೇ ಆಯಿತು. ಗ್ರ್ಯಾಂಡಾಗಿ ಏನೋ ಮದುವೆ ಆಯಿತು. ಆದರೆ ನೆಗೆಟಿವ್ ಕಮೆಂಟ್ಗಳ ಸುರಿಮಳೆನೇ ಗೈದಿದ್ದಾರೆ. ಇದಕ್ಕೆ ಕಾರಣ ಯಾರು ಅಂದರೆ ಅಭಿಮಾನಿಗಳು. ವಿಷಯ ಏನು ಅಂದರೆ ಆ್ಯಂಕರ್ anushree ಅವರು ತುಂಬ ಲೇಟಾಗಿ ಮದುವೆ ಆದರು, ಇಲ್ಲ ಅಂತ ಹೇಳ್ತಿಲ್ಲ. ಆದರೆ ಅವರು ಯಾವ ಕಾರಣಕ್ಕಾಗಿ ಲೇಟ್ ಮದುವೆ ಆದರು ಅಂತ ನಮಗೆ ಗೊತ್ತು. ಅಂದರೆ ಅವರ ಗುರಿಯನ್ನು ಈಡೇರಿಸೋದಕ್ಕೋಸ್ಕರ ಅವರು ಲೇಟಾಗಿ ಮದುವೆ ಆದರು. ಅಂದರೆ ನಾವು ಯಾವತ್ತೂ ಏನನ್ನಾದರೂ ಪಡಿಬೇಕಂದ್ರೆ ಅದಕ್ಕೆ ಸ್ವಲ್ಪ ಕಾಯಲೇಬೇಕಾಗುತ್ತೆ. ಹಾಗೆ ಅವರು ಕೂಡ ಇರ್ಬೋದು. ಇದರಿಂದ ಜನರಿಗೆ ಏನಾದರೂ ಆಗೋದಿದೆಯಾ, ಅಲ್ಲ ಅಭಿಮಾನಿಗಳಿಗೆ ಏನಾದರೂ ಲಾಸ್ ಇದೆಯಾ ಅಂತ ನಾನು ಕೇಳ್ತೇನೆ. ಅವರ ಜೀವನ ಅವರ ಇಷ್ಟ, ಅದಕ್ಕೆ ನಮಗೇನಾಗಬೇಕಾಗಿರೋದು ಏನೂ ಇಲ್ಲ. ಆದರೆ ಇದರಲ್ಲಿ ನೆಗೆಟಿವ್ ಕಮೆಂಟ್ ಯಾಕೆ ಅಂತ ನಾನು ಕೇಳ್ತಾ ಇರೋದು. ಆ್ಯಂಕರ್ anushree ಅವರ ಮದುವೆ ಏನೋ ಕೊಡಗಿನ ರೋಷನ್ ಅವರೊಂದಿಗೆ ಅದ್ಧೂರಿಯಾಗಿ ಆಯಿತು. ಇದರಲ್ಲಿ ವಿಷಯ ಏನು ಅಂದರೆ anushree ಅವರ ಹಸ್ಬೆಂಡು ಅವತ್ತು ಶೇವಿಂಗ್ ಮಾಡಿಲ್ಲ ಅಂತ ಒಂದು ಕಮೆಂಟು. ಇನ್ನೊಬ್ಬ ಬಿಸ್ನೆಸ್ ಮ್ಯಾನು ಅವರು, ಆ್ಯಂಕರ್ anushree ಅವರ ಗಂಡ ಬಿಸ್ನೆಸ್ ಮ್ಯಾನು, ಇನ್ನೊಬ್ಬ ಬೇರೆ ಬೇರೆ ರೀತಿಯಾದ ಕಮೆಂಟ್ಗಳು, ನೆಗೆಟಿವ್ ಕಮೆಂಟ್ಗಳು ಇವೆಲ್ಲ ಯಾಕೆ ಅಲ್ವಾ ನೆಗೆಟಿವ್ ಕಮೆಂಟ್ ಮಾಡೋದು? ಸುಮ್ಮನೆ ಜೀವನ ಅವ್ರದ್ದು, ಅವ್ರ ಲೈಫು, ಅವ್ರು ಏನೋ ಸಾಧಿಸ್ಬಿಟ್ಟು ಆಮೇಲೆ ಮದುವೆ ಆಗಿದ್ದಾರೆ, ಅದನ್ನೆಲ್ಲ ನಾವು ನೋಡ್ಕೊಬೇಕು. ಮತ್ತೊಬ್ಬರು ಕಮೆಂಟ್ ವಿಚಿತ್ರವಾಗಿ ಹಾಕಿದ್ದಾರೆ, ಅದನ್ನು ಹೇಳಲೇಬೇಕು. ಆ ಕಮೆಂಟ್ ಏನಂದರೆ ಆ್ಯಂಕರ್ anushree ಅವರ ಡೈವರ್ಸ್ ಬೇಗ ಆಗುತ್ತೆ ಅಂತ. ಈ ಥರದ ಕಮೆಂಟ್ಗಳನ್ನು ನೋಡುವಾಗ ಸ್ವಲ್ಪ ಬೇಜಾರಾಗುತ್ತೆ. ಅದೇ ಅವರು ನೋಡ್ತು ಅಂದರೆ ಎಷ್ಟು ಬೇಜಾರಾಗಬೇಡ. ಅವರ ಗುರಿಯನ್ನು ಸಾಧಿಸಿಬಿಟ್ಟು ಆಮೇಲೆ ಮದುವೆ ಆಗಿರುವಂಥದ್ದು ಆ್ಯಂಕರ್ anushree ಅವರು. ಮಂಗಳೂರಿನಿಂದ ಬೆಂಗಳೂರಿಗೆ ಬಂದು ಅದು ಕೂಡ ಫ್ಲೂಯೆಂಟ್ ಕನ್ನಡ ಇಲ್ಲದೆ ತುಳು ಭಾಷೆಯನ್ನು ಅವಲಂಬಿಸಿ ಆಮೇಲೆ ಕನ್ನಡ ಕಲಿತು ಆಮೇಲೆ ಬೇರೆ ಬೇರೆ ಚಾನಲಲ್ಲಿ ವರ್ಕ್ ಮಾಡಿ ಇವಾಗ ಒಂದು ಪೊಸಿಷನಲ್ಲಿ ಇದ್ದಾರೆ.
ಇವಾಗ ಮದುವೆ ಆಗಿರೋದಕ್ಕೆ ಯಾಕೆ ಕಮೆಂಟ್ ಮಾಡೋದು? ಪಾಸಿಟಿವ್ ಆಗಿ ಕಾಮೆಂಟ್ ಮಾಡೋಣ, ನೆಗೆಟಿವ್ ಕಮೆಂಟ್ ಬೇಡ ಅಂತ. ಇನ್ನು ಕೆಲವರು ನೆಗೆಟಿವ್ ಕಮೆಂಟ್ ಮಾಡಿದ್ದಾರೆ, ಅನುಶ್ರೀ ಗಂಡ ಚೆನ್ನಾಗಿಲ್ಲ ಅಂತ. ನನಗೂ ಗೊತ್ತಿಲ್ಲ, ಅವರ ಇಷ್ಟ, ಅವರು ಮದುವೆ ಆಗಿರೋದು. ನಾವು ನೆಗೆಟಿವ್ ಕಮೆಂಟ್ ಅವ್ರು ಚೆನ್ನಾಗಿಲ್ಲ ಇವರು ಚೆನ್ನಾಗಿಲ್ಲ ಅಂದರೆ ಮನುಷ್ಯನ ಮತ್ತೆ ನಾವು ಯಾರು ಅರ್ಥ ಮಾಡ್ಕೊಳ್ಳೋದು? ಮನುಷ್ಯನ ಆ ಗುಣ ನೋಡಿ ಅಳಿಬೇಕು, ಮುಖ ನೋಡಿ ಅಳೆಯೋದಲ್ಲ. ಒಬ್ಬೊಬ್ಬರ ಮನಸ್ಥಿತಿ ಹೇಗೆ ಅಂದರೆ ವಿಭಿನ್ನವಾಗಿರುತ್ತೆ, ಅದನ್ನು ಅರ್ಥ ಮಾಡ್ಕೊಳ್ಳಿಕ್ಕೇ ಆಗಲ್ಲ. ಒಂದು ಥರ ಮೆಂಟ್ಯಾಲಿಟಿನೇ ಬೇರೆ ಇರುತ್ತೆ. ಅದೇ ಜಾಗದಲ್ಲಿ ಅವರು ಇದ್ದರೆ ಗೊತ್ತಾಗ್ಬಿಡುತ್ತೆ. ನಮ್ಮ ಅಮ್ಮ ಹೇಳೋರು, ಯಾರಿಗೂ ಯಾವುದೇ ಮದುವೆಗೆ ಹೋದರೂ ನೀನು ನೆಗೆಟಿವ್ ಕಮೆಂಟ್ ಮಾಡಬೇಡ, ಯಾಕಂದರೆ ಫ್ಯೂಚರಲ್ಲಿ ಸಿಗೋ ನಿನ್ನ ಹುಡುಗಿ ಹೇಗೆ ಸಿಗ್ತಾಳಂತ ನಿನಗೆ ಗೊತ್ತಿಲ್ಲ ಅಂತ ಹೇಳೋರು. ನಮ್ಮ ಅಜ್ಜಿನೂ ಅಷ್ಟೇ, ನಮ್ಮ ಮಾವಂದಿರಿಗೆಲ್ಲ ಹೇಳೋರು, ನೆಗೆಟಿವ್ ಕಮೆಂಟ್ ಮಾಡಬಾರ್ದು, ಯಾಕಂದರೆ ನಿಂಗೆ ಬರೋ ಹೆಣ್ಣು ಹೇಗಿರ್ತಾಳಂತ ನಿನಗೆ ಗೊತ್ತಿಲ್ಲ. ನೀವು ಕೂಡ ಅಷ್ಟೇ, ಯಾರು ನೆಗೆಟಿವ್ ಕಮೆಂಟ್ ಮಾಡಿದ್ದೀರಾ ಆ ಥರ ಮಾಡಬೇಡಿ ಅಂತ ನನ್ನ ಸಣ್ಣ ವಿನಂತಿ. ನಾಳೆ ಸಿಗೋಣ. Good bye.